Good morning everyone. ಕಳೆದ ತರಗತಿಯಲ್ಲಿ ನಾವು ಟೆಲಿಕಾನ್ಫರೆನ್ಸ್ ಮತ್ತು ವೈಟ್ ಬೋರ್ಡ್ ಬಗ್ಗೆ ಮಾತಾಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ವೆಬ್ ಸರ್ವಿಸ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಜಾಲತಾಣಗಳು, ಈ ವಿಷಯದ ಬಗ್ಗೆ ಇವತ್ತು ಏನು ತಿಳ್ಕೊಬೇಕು. ಅಂತರ್ಜಾಲ ಆಧಾರಿತ ಸೇವೆಗಳನ್ನು ಜಾಲತಾಣಗಳೆಂದು ಕರೆಯಬಹುದು. ಇದು ವಿದ್ಯುನ್ಮಾನ ಸಾಧನಗಳ ಮೂಲಕ ಪಡೆಯುವಂತಹ ಒಂದು ವಿಷಯವಾಗಿರ್ತದೆ. ಜೊತೆಗೆ ಪ್ರಮುಖ ಪ್ರಕ್ರಿಯೆಯೂ ಸಹ ಆಗಿರ್ತದೆ. ಇದರ ಪ್ರಮುಖ ಜಾಲತಾಣಗಳು ಅಂತ ಏನು ಹೇಳಿದ್ರೆ, ವಿದ್ಯುನ್ಮಾನ ಅಂಚೆ, ಮಾತುಕತೆ ಅಂದರೆ ಚಾಟ್ ಮಾಡುವಂಥದ್ದು, ಜೊತೆಗೆ ಅಂತರ್ಜಾಲ ಆಧಾರಿತ ವೇದಿಕೆ, ವಿಕಿಪೀಡಿಯಾ, ವಿದ್ಯುನ್ಮಾನ ವೈಫೈ, ಇಂಟರ್ಯಾಕ್ಟಿವು, ಜೊತೆಗೆ ಇತ್ಯಾದಿ ಹಲವಾರು ಪ್ರಕ್ರಿಯೆಗಳನ್ನ ನಾವು ಈಗಾಗಲೇ ಎಲ್ಲರೂ ಕೂಡ ನಾವು ಮಾಡ್ತಾ ಇದ್ದೀವಿ. ಅದನ್ನು ಪ್ರತಿದಿನ ನಾವು ಮೊಬೈಲ್ ಮುಖಾಂತರ ಇರ್ಬೋದು, ಸಿಸ್ಟಮ್ ಮುಖಾಂತರ ಇರ್ಬೋದು, ಮಾತುಕತೆಗಳನ್ನ ನಡೆಸೋದಾಗಲಿ, ಒಬ್ಬರಿಂದ ಮತ್ತೊಬ್ಬರಿಗೆ ವಿಷಯವನ್ನು ತಲುಪಿಸುವುದಾಗಲಿ, ಅಂದರೆ ಇಮೇಲ್ ಮುಖಾಂತರ ನಾವು ಇದನ್ನು ಪ್ರತಿದಿನ ಅದನ್ನು ಬಳಕೆಯಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾದರೆ ವಿದ್ಯುನ್ಮಾನ ಅಂಚೆ, ಈಗ ಒಂದು ಕಳೆದ ಸ್ವಲ್ಪ ಇತ್ತೀಚಿನ ದಿನಗಳಲ್ಲೇ ಒಂದು ವಿಷಯ ಮುಟ್ಟಿಸ್ಬೇಕಂದ್ರೆ ಟೆಲಿಗ್ರಾಮೇ ಅತಿ ವೇಗವಾಗಿ ತಲುಪಿಸ್ತಾ ಇದ್ದಿದ್ದು. ಅದು ಬಿಟ್ಟರೆ ಟೆಲಿಫೋನು ಅಂದರೆ ಲ್ಯಾಂಡ್ಲೈನಲ್ಲಿ ಮುಖಾಂತರ ಮಾತಾಡ್ತಾ ಇದ್ದಿದ್ದು. ಈಗ ಅದನ್ನೆಲ್ಲವನ್ನು ಮೀರಿಸಿ ಬಂದಂತಹದ್ದೇ ಇಮೇಲ್ ಅನ್ನುವಂಥದ್ದು. ಅಂದರೆ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಯಾವ ವ್ಯಕ್ತಿ ಇದ್ದರೂ ನಾವು ವೆಬ್ ಮುಖಾಂತರ, ವೆಬ್ ಕ್ಯಾಮ್ರಾ ಬಳಸ್ಕೊಂಡು, ಮೈಕ್ರೋಫೋನ್ ಮುಖಾಂತರ ಮಾತುಕತೆಯನ್ನು ಆಡ್ತಾ, ಅವರನ್ನು ನೋಡ್ತಾ ನಾವು ಸಂವಹನವನ್ನು ನಡೆಸುವಂಥದ್ದಾಗಿರ್ತದೆ. ಇದನ್ನು ವಿದ್ಯುನ್ಮಾನ ಅಂಚೆ ಅಂತ ಹೇಳ್ತೀವಿ. ಯಾವುದೇ ವಿಷಯವನ್ನು ನಾವು ವಿದ್ಯುನ್ಮಾನ ಈ ಯಂತ್ರದ ಮುಖಾಂತರ ಇಮೇಲ್ ಮಾಡಿದ ತಕ್ಷಣ ನಾವೇನು ಮಾಡ್ಬೋದು, ಪ್ರಕ್ರಿಯೆಯನ್ನು ಸಹ ಪಡ್ಕೊಳ್ಬೋದಾಗಿರ್ತದೆ. ಕಾಯೋ ಅಗತ್ಯನೇ ಇರೋದಿಲ್ಲ. ಹಿಂದೆ ಏನಾಗ್ತಿತ್ತು, ಒಂದು ಕ್ವಶನ್ನ ನಾವು ಪತ್ರದ ಮುಖಾಂತರ ತಲುಪಿಸಿದಾಗ ಅಥವಾ ಫೋನ್ ಮುಖಾಂತರ ಮಾತಾಡಿದಾಗ ಆಮೇಲೆ ಯೋಚನೆ ಮಾಡಿ ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಿದ್ರು. ಪತ್ರದ ಮುಖಾಂತರ ಮತ್ತೆ ಅಲ್ಲಿಂದ ಅವ್ರ ಪತ್ರ ರಿಟರ್ನ್ ಬರೋದನ್ನ ಕಾಯಬೇಕಾಗಿತ್ತು. ಆದರೆ ಈಗ ತಂತ್ರಜ್ಞಾನ ಮುಂದುವರೆದಂತೆ ಎಲ್ಲ ವಿಷಯಗಳಲ್ಲಿಯೂ ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿ ಏನೇ ನಡೀತಾ ಇದ್ದರೂ ಕ್ಷಣಾರ್ಧದಲ್ಲಿ ವಿಷಯವನ್ನು ತಲುಪಿಸುವಂಥದ್ದಾಗಿದೆ ಈ ಅಂಚೆ, ಅಂದರೆ ವಿದ್ಯುನ್ಮಾನ ಅಂಚೆ ಅನ್ನುವಂಥದ್ದಾಗಿರ್ತದೆ. ಇದನ್ನು ಕಳುಹಿಸಲು ಎಲೆಕ್ಟ್ರಾನಿಕ್ ಮೇಲ್ ಅಂತ ಹೇಳೋದು. ಅಂತರ್ಜಾಲ ಕಡ್ಡಾಯವಾಗಿರಬೇಕು. ಇಂಟರ್ನೆಟ್ ಅಂದರೆ ವೆಬ್ಬಲ್ಲಿ ಇಂಟರ್ನೆಟ್ ಕನೆಕ್ಟು ಇರಲೇಬೇಕು. ಇದನ್ನು 1971ರಲ್ಲಿ ಟಾಮ್ ಲಿನ್ಸೆ ಎನ್ನುವಂಥವರು ಕಂಡುಹಿಡಿತಾರೆ. ಇದನ್ನು ಅಟ್ ಅಂತ ಹೇಳ್ತೀವಲ್ಲ, ಎ ಬರೆದ್ಬಿಟ್ಟು ಹಿಂಗೊಂದು ರೌಂಡು, ಅದನ್ನು ಅಟ್ ಎಂಬ ಚಿಹ್ನೆಯಿಂದ ಮಾಡ್ತಾರೆ. ಇದು ಮೊದಲ ಬಾರಿಗೆ ಇದು ಇಂಗ್ಲೆಂಡಿನ ರಾಣಿ ಎಲಿಜಬೆತ್ಗೆ ಮೊದಲ ಮೇಲನ್ನು ಕಳಿಸ್ತಾರೆ. ಅದು ಇಮೇಲ್ ಐಡಿಯನ್ನು ಹೊಂದಿರಬೇಕು. ಈ ಇಮೇಲ್ ಐಡಿ ಇರುವುದು ಕಡ್ಡಾಯವಾಗಿರ್ತದೆ ವೆಬ್ಬಲ್ಲಿ. ಇದನ್ನು ಅಂಚೆ ವಿಳಾಸ ಸೃಷ್ಟಿಸುವ ಕ್ರಿಯೆಗೆ ಸೈನ್ ಅಪ್ ಅಂತ ಹೇಳ್ತೀವಿ. ಜೊತೆಗೆ ರಿಜಿಸ್ಟರ್ now ಅಥವಾ ರಿಜಿಸ್ಟರ್ ನ್ಯೂ ಯೂಸರ್ ಅಂತ ಸಹ ಹೇಳ್ತೀವಿ. ಈಗಾಗಲೇ ಈಗಾಗಲೇ ನಾವು ಸೈನ್ ಇನ್ ಮಾಡ್ಕೊಂಡಿರ್ತೀವಿ, ರಿಜಿಸ್ಟರ್ ನಾವು ಮಾಡ್ಕೊಂಡಿರ್ತೀವಿ. ಅದನ್ನು ಮತ್ತೆ ಮಾಡಬೇಕಂದ್ರೆ ಲಾಗಿನ್ ಆಗು ಅಂತ ಹೇಳ್ತೀವಿ, ಲಾಗಿನ್ ಆಗಬೇಕು ಅಂತ ಹೇಳ್ತೀವಿ. ಸೈನ್ ಇನ್ನು ಲಾಗಿನ್ ಆಗಿರುವ ವಿದ್ಯುನ್ಮಾನ ಅಂಚೆ ಖಾತೆಯಿಂದ ಹೊರಬರುವ ಪ್ರಕ್ರಿಯೆಗೆ ಸೈನ್ ಔಟ್ ಅಥವಾ ಲಾಗೌಟ್ ಅಂತ ಹೇಳ್ತೀವಿ. ಈ ರೀತಿಯಾಗಿ ನಾವು ಫ್ರಮ್ ಅಡ್ರೆಸ್ಸು ಟು ಅಡ್ರೆಸ್ಗೆ ವಿದ್ಯುನ್ಮಾನ ಪ್ರಕ್ರಿಯೆಯಿಂದ ಬಳಸ್ಕೊಳ್ತಾ ಬಂದಿದ್ದೀವಿ. ಈಗಾಗಲೇ ಎಲ್ರಿಗೂ ಸಹ ಅದ್ರ ಬಗ್ಗೆ ಹೆಚ್ಚಿನ ತಿಳುವಳಿಕೆನೇ ಇದೆ, ಅದ್ರ ಬಗ್ಗೆ ಜಾಸ್ತಿ ಹೇಳಬೇಕು ಅನ್ನೋ ಅಗತ್ಯ ಇಲ್ಲ. ಆದರೂ ಸಹ ಪುಸ್ತಕದಲ್ಲಿರೋದ್ರಿಂದ ಹೇಳ್ತಾ ಇದ್ದೀನಿ. ವಿದ್ಯುನ್ಮಾನ ಅಂಚೆಯ ಭಾಗಗಳು ಯಾವುದಪ್ಪ ಅಂದರೆ, ಮೊದಲನೇದು ಇಂದ, ಫಸ್ಟ್ ಫ್ರಮ್ ಇರುತ್ತೆ, ಆಮೇಲೆ ಟು ಇರುತ್ತೆ, ಆಮೇಲೆ ನಕಲು ಪ್ರತಿ ಕಾರ್ಬನ್ ಕಾಪಿ ಅಂತ ಹೇಳ್ತೀವಿ. ಹಾಗೆ black copy, black carbon copy ಜೊತೆಗೆ ಸಬ್ಜೆಕ್ಟು ಅಂದರೆ ವಿಷಯ, ಜೊತೆಗೆ ಅದ್ರ ಜೊತೆಗೆ ಅಡಕಗಳು ಅಂದರೆ ನಾವು ಏನು ವಿಷಯನ ಕಳಿಸ್ಬೇಕು ಅದನ್ನು ಅಟ್ಯಾಚ್ಮೆಂಟ್ ಮುಖಾಂತರ ನಾವು ಏನು ಮಾಡ್ತಾ ಹೋಗ್ಬೋದು, ಕಳಿಸ್ತಾ ಹೋಗ್ಬೋದು. ಎಲ್ಲಿ? ಇಮೇಲಲ್ಲಿ. ಇಮೇಲ್ ಅಡ್ರೆಸ್ ಪರ್ಟಿಕ್ಯುಲರ್ ಆಗಿ ಇರಬೇಕು. ಮೊದಲನೇದು ಫ್ರಮ್ ಅಂದರೆ ಇಂದ, ಯಾರಿಂದ ಯಾರಿಗೆ ಅನ್ನುವಂಥದ್ದು ಬರ್ತದೆ. ವಿದ್ಯುನ್ಮಾನ ಅಂಚೆಯಲ್ಲಿ ಕಾಂಪೋಸ್ನಲ್ಲಿ ಕ್ಲಿಕ್ ಮಾಡಿದಾಗ ವಿದ್ಯುನ್ಮಾನ ಅಂಚೆ ಕಳುಹಿಸುವ ಕೋಷ್ಟಕ ಬರುತ್ತದೆ ಇಲ್ಲಿ ಸ್ಕ್ರೀನ್ ಮೇಲೆ. ಇದರಲ್ಲಿ ಮೊದಲ ಭಾಗವೇ ಇಂದ, ಕೋಷ್ಟಕ ಬಂದ ತಕ್ಷಣ ಬರುವಂಥದ್ದೇ ಫ್ರಮ್ ಅಡ್ರೆಸ್ಸು. ನೆಕ್ಸ್ಟ್ ವಿದ್ಯುನ್ಮಾನ ಅಂಚೆಯನ್ನು ಕಳುಹಿಸುವವರ ವಿಳಾಸ ಗೆ, ಯಾರಿಗೆ ಕಳಿಸ್ತಾ ಇದ್ದೀವಿ, ಯಾರಿಂದ ಅನ್ನುವಂಥದ್ದು ಬರುತ್ತೆ. ಅದನ್ನು ಟು ಅಂತ ಹೇಳ್ತೀವಿ. ಆ ಟು ಅನ್ನೋದು ವಿದ್ಯುನ್ಮಾನ ಅಂಚೆ ಸ್ವೀಕರಿಸುವ ಅಥವಾ ಪಡೆದುಕೊಳ್ಳುವವರ ವಿದ್ಯುನ್ಮಾನ ಅಂಚೆಯ ವಿಳಾಸ ಆಗಿರ್ತದೆ. ಅಲ್ಲೂ ಕೂಡ ಇಮೇಲ್ ID ಅನ್ನೋದು ಇದ್ದೇ ಇರಬೇಕು, ಅದನ್ನು ಭರ್ತಿ ಮಾಡಬೇಕು. ಉದಾಹರಣೆಗೆ ಮೋಹನ್ DRK ಅಂದ್ಬಿಟ್ಟು ಅಟ್ ಅಂತ ಬರಿತೀವಿ. ಅದು ಒಂದು ಇಮೇಲ್ ID address. ಈಗ ಎಲ್ರಿಗೂ ಕಾಮನ್ ಆಗಿ ಅದು ಗೊತ್ತಿರುವಂಥ ವಿಷಯ. ಇಮೇಲ್ ID ಇದ್ದರೆ ಮಾತ್ರ ಅವ್ರ ಅಡ್ರೆಸ್ಸಿಗೆ ನಾವು ಇಲ್ಲಿಂದ ಅಲ್ಲಿಗೆ ಕಳಿಸ್ಬೋದಾಗಿರ್ತದೆ. ಹಾಗೆ ನಕಲು CC carbon copy ಅಂತ ಹೇಳ್ತೀವಿ. ವಿದ್ಯುನ್ಮಾನ ಅಂಚೆಯ ಪ್ರತಿಯನ್ನು ಯಾರಿಗೆ ಕಳುಹಿಸಬೇಕೋ ಅವರ ವಿದ್ಯುನ್ಮಾನ ವಿಳಾಸ ಅಂದರೆ ಇಮೇಲ್ IDಗೆ ಭರ್ತಿ ಮಾಡಬೇಕು. ಇಲ್ಲಿ ಒಬ್ಬರಿಗಿಂತ ಹೆಚ್ಚು ಜನರ ವಿಳಾಸವನ್ನು ನಮೂದಿಸಬಹುದಾಗಿರ್ತದೆ. ಆದರೆ ಬೇರೆಯವರಿಗೆ ಯಾವ ಮಾಹಿತಿ ಹೋಗಿದೆ ಎಂಬುದನ್ನು ನಾವು ಇದರಲ್ಲಿ ತಿಳ್ಕೊಬೋದಾಗಿರ್ತದೆ. ಅಂದರೆ ಯಾರ್ಯಾರಿಗೆ ಯಾವ ವಿಷಯ ಕಳಿಸಿದ್ದೀನಿ ಅನ್ನೋದನ್ನು ಮತ್ತೆ ನಾವೇನು ಮಾಡ್ಬೋದು, ಓಪನ್ ಮಾಡಿ ನೋಡ್ಕೋಬೋದಾಗಿರ್ತದೆ. ಆದರೆ ವಿಷಯ ಸಬ್ಜೆಕ್ಟ್ ಏನಾಗಿರ್ತದೆ, ವಿದ್ಯುನ್ಮಾನ ಅಂಚೆಯ ಮುಖಾಂತರ ವಿಷಯವನ್ನು ಬರೆಯಬೇಕು. ಅಥವಾ ಕಳುಹಿಸುತ್ತಿರುವ ಹೆಸರು, ಕಳುಹಿಸುತ್ತಿರುವವರ ಹೆಸರು, ಸಂಖ್ಯೆಯ ಹೆಸರು ಅಥವಾ ಕಡತದಲ್ಲಿ ಮುಖ್ಯ ಅಂಶಗಳನ್ನು ವಿಷಯದಲ್ಲಿ ಹಾಕಿರಬೇಕು. ಆದರೆ ನೆಕ್ಸ್ಟು ಅಟ್ಯಾಚ್, ಅಡಕ, ಅಟ್ಯಾಚ್ಮೆಂಟ್ ಮಾಡಿರ್ತೀವಲ್ಲ ಕಳಿಸಿರೋದಕ್ಕೆ ಪ್ರೂಫ್, ಅದನ್ನು ಏನು ಹೇಳ್ತೀವಿ ಅಂದರೆ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ. ವಿದ್ಯುನ್ಮಾನ ಅಂಚೆಯ ಜೊತೆ ಕಳುಹಿಸಬಹುದಾದ ಕಡತಗಳನ್ನು ಸೇರಿಸಿ ಕಳುಹಿಸಲು ಇರುವ ಒಂದು ಭಾಗ ಆಗಿರುತ್ತದೆ. ಇಲ್ಲಿ ಕಡತಗಳನ್ನು ಸೇರಿಸಲು ಈ ಮಾರ್ಗವನ್ನು ಅನುಸರಿಸಬೇಕಾಗುತ್ತದೆ. ಅದ್ಯಾವುದಪ್ಪ ಅಂದರೆ ಈ ಮೇಲ್ಗೆ ಸಂಬಂಧಿಸಿದ ಪದಗಳನ್ನು ನಾವು ಬಳಸ್ಕೋಬೇಕಾಗ್ತದೆ. ಅದರಲ್ಲಿ ಮೊದಲನೇದು ಕಾಂಪೋಸ್ ಅಂದರೆ ಹೊಸ ವಿದ್ಯುನ್ಮಾನ ಅಂಚೆ ಬರೆಯಲು ಏನೇನು ಬಳಸ್ಕೋಬೇಕು ಅಂತ. ಹೊಸದಾಗಿ ನಾವು ಮೇಲ್ ಮಾಡೋಕ್ಕೆ ಅಥವಾ ಮೇಲ್ ಕಳ್ಸೋಕ್ಕೆ ಏನೇನು ಮಾಡಬೇಕು ಅಂದರೆ ಹೊಸದಾಗಿ ಓಪನ್ ಮಾಡ್ಕೋಬೇಕಾಯ್ತದೆ ವೆಬ್ಬನ್ನ.
ಜೊತೆಗೆ ಇನ್ಬಾಕ್ಸು, ನಮಗೆ ಸಂಬಂಧಿಸಿರುವ ಅಥವಾ ನಮಗೆ ಬಂದಿರುವ ವಿದ್ಯುನ್ಮಾನ ಅಂಚೆಗಳನ್ನು ಸಂಗ್ರಹಿಸುವ ಸ್ಥಳ ಇನ್ಬಾಕ್ಸ್ ಅನ್ನುವಂಥದ್ದು. ಹಾಗೆ ಸೆಂಟ್ ಐಟಮ್, ಯಾರಿಗೆ ಸೆಂಟ್ ಆಗಿದೆ ಅನ್ನೋದನ್ನು ಸಹ ನಾವು ನೋಡಬಹುದು. ಬೇರೆಯವರಿಗೆ ಕಳುಹಿಸಿದ್ದ ವಿದ್ಯುನ್ಮಾನೆಯ ಅಂಚೆಯ ಮುಖಾಂತರ ವಿವರಗಳನ್ನು ಒಳಗೊಂಡಿರುವ ಸ್ಥಳವನ್ನು ಸೆಂಟ್ ಐಟಮ್ ಅಂತ ಹೇಳ್ತೀವಿ. ಹಾಗೆ ಟ್ರಶ್, ವಿದ್ಯುನ್ಮಾನ ಅಂಚೆ ಅಕೌಂಟ್ನಲ್ಲಿರುವ ರೀಸೈಕಲ್ ಬಿನ್, ನಮಗೆ ಬೇಡದೇ ಇದ್ದರೆ ಅದನ್ನು ಡಿಲೀಟ್ ಮಾಡಿ ಅಂತ ಹೇಳ್ತೀವಿ, ಅದನ್ನು ರೀಸೈಕಲ್ ಬಿನ್ ಅಂತ ಹೇಳೋದು. ಇಮೇಲ್ ಸ್ಟ್ಯಾಂಪ್ ಅಂದರೆ ಇದನ್ನು ಬ್ಲ್ಯಾಕ್ ಮೇಲ್ ಅಥವಾ ಜಂಕ್ ಮೇಲ್ ಅಂತ ಹೇಳ್ತೀವಿ. ಒಂದು ರೀತಿಯ ಮಾಹಿತಿಯನ್ನು ಹಲವು ಜನರಿಗೆ ಕಳುಹಿಸುವಾಗ ಇದನ್ನು ಹೆಚ್ಚಾಗಿ ಬಳಸಬಹುದು. ಹಾಗೆ ಬೌನ್ಸ್ಡ್ ಬ್ಲ್ಯಾಕ್ ಮೇಲ್ ಅಂದರೆ ಒಂದು ವೇಳೆ ವಿದ್ಯುನ್ಮಾನ ಅಂಚೆಯ ಗಾತ್ರ ಅಂದರೆ ವಿಷಯ ಜಾಸ್ತಿ ಇದ್ದರೆ, ಅತಿ ಹೆಚ್ಚಾಗಿದ್ದರೆ, ಅಂದರೆ 10 MB ಅಥವಾ ವಿದ್ಯುನ್ಮಾನ ಅಂಚೆಯ ವಿಳಾಸ ಸರಿ ಇಲ್ಲದಿದ್ದರೆ ಅಥವಾ ಸರ್ವರ್ ಸರಿ ಇಲ್ಲದಿದ್ದಾಗ ವಿದ್ಯುನ್ಮಾನ ಅಂಚೆ ವಾಪಸ್ ಬರುವುದು. ಇದನ್ನು ಬೌನ್ಸ್ಡ್ ಬ್ಲ್ಯಾಕ್ ಮೇಲ್ ಅಂತ ಕರಿತೀವಿ. ಅಂದರೆ ನಾವು ಕಳಿಸುವಂತಹ ವಿಷಯ 10 MBಗಿಂತ ಜಾಸ್ತಿ ಇದ್ದಾಗ ಅದು ಅವ್ರಿಗೆ ಸಿಗೋದಿಲ್ಲ, ಅದೇನಾಗುತ್ತೆ, ರಿಟರ್ನ್ ಬಂದುಬಿಡುತ್ತದೆ. ಇದನ್ನು ಏನು ಹೇಳ್ತೀವಪ್ಪ ಅಂದರೆ ವಾಪಸ್ ಬರೋದಕ್ಕೆ ಬೌನ್ಸ್ಡ್ ಬ್ಯಾಕ್ ಮೇಲ್ ಅಂತ ಹೇಳ್ತೀವಿ. ಅದನ್ನು ಮತ್ತೆ ನಾವು ಏನು ಮಾಡಿ ಫಿಲ್ಟ್ರ್ ಮಾಡಿ ಚಿಕ್ಕದು ಮಾಡಿ ವಿಷಯವನ್ನು ಮೇಲ್ ಮಾಡ್ತಾ ಹೋಗ್ಬೋದು. ಕೊನೆಯದು ಕಾಂಟ್ಯಾಕ್ಟ್ ಫೋಲ್ಡರ್. ಅಲ್ಲೇನಿರುತ್ತೆ ಅಂದರೆ ನಮ್ಮ ಆತ್ಮೀಯರ ವಿದ್ಯುನ್ಮಾನ ಅಂಚೆ ವಿಳಾಸ ಮತ್ತು ಇತರೆ ವಿಷಯಗಳನ್ನು ಸಂಗ್ರಹಿಸಿಡುವಂತಹ ಸ್ಥಳ ಆಗಿರ್ತದೆ. ಇವಿಷ್ಟು ಸಹ ವಿದ್ಯುನ್ಮಾನ ಅಂದರೆ ಇಮೇಲ್ಗೆ ಸಂಬಂಧಿಸಿದ ಪದಗಳು. ಮೊದಲನೇದು ಕಂಪೋಸ್ ಆಗಿರ್ತದೆ, ಇನ್ಬಾಕ್ಸ್ ಆಗಿರುತ್ತೆ, ಸೆಂಟ್ ಐಟಮ್ಮು, ಟ್ರಶ್ಶು, ಇಮೇಲ್ ಸ್ಟ್ಯಾಂಪು, ಹಾಗೆ ಬೌನ್ಸ್ ಬ್ಲ್ಯಾಕ್ ಮೇಲ್ ಅಂದರೆ ರಿಟರ್ನ್ ಬರುವಂಥದ್ದು ವಿಷಯ ಜಾಸ್ತಿ ಆದಾಗ. ಕೊನೆಯದೇನಾಗಿರ್ತದೆ ಅಂದರೆ ಕಾಂಟ್ಯಾಕ್ಟ್ ಫೋಲ್ಡರ್, ಅಂದರೆ ನಮ್ಮ ಆತ್ಮೀಯರ ವಿಳಾಸ ಅಲ್ಲಿ ಹೆಚ್ಚಿಗೆ ನಮ್ಗೆ ಯಾವುದು ಬೇಕು, ವೆರಿ ಇಂಪಾರ್ಟೆಂಟ್ ಯಾವುದಾಗಿರುತ್ತೋ ಆ ಆಧಾರ ವಿವರಗಳನ್ನು ಅಲ್ಲಿ ಸಂಗ್ರಹಿಸಿ ಇಡಬಹುದಾಗಿರ್ತದೆ. ಹಾಗಾದರೆ ವಿದ್ಯುನ್ಮಾನ ಅಂಚೆಯ ಉಪಯೋಗಗಳನ್ನ ನೋಡೋಣ. Use of email. Use of email: ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅತಿ ವೇಗವಾಗಿ ವಿಷಯವನ್ನು ಕಳುಹಿಸುವಂಥದ್ದೇ ಅತಿ ಮುಖ್ಯವಾದಂತಹ ವಿಷಯವಾಗಿರ್ತದೆ, ಪಾತ್ರವಾಗಿರ್ತದೆ. ಅಂದರೆ ಬೇಗ, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಂತ ಹೇಳ್ತೀವಲ್ಲ ಅಂಥದ್ದು. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅತಿ ಕಡಿಮೆ ಖರ್ಚಿನಲ್ಲಿ. ಈಗ ನಾವಿಲ್ಲಿ ವಾಟ್ಸಪ್ ಮಾಡ್ತಿರ್ತೀವಿ, ತಕ್ಷಣ ಹೊರಟೋಯ್ತದೆ. ಮೇಲ್ ಮಾಡ್ತೀವಿ, ತಕ್ಷಣ ಹೊರಟೋಯ್ತದೆ. ಇಂಟರ್ನೆಟ್ಟು ಆಫ್ ಮಾಡಿಕೊಂಡು ಏನು ವೀಡಿಯೋ ಕಾಲು ಮಾಡಿದ್ರೆ ಅದಕ್ಕಿಂತ ಇನ್ನೂ ಫಾಸ್ಟಾಗಿ ಹೋಗಿರುತ್ತೆ. ಈ ರೀತಿಯಾಗಿ ನಾವು ಎಲ್ಲ ಬಳಸ್ಕೊಳ್ಳೋದು ಏನಾಗಿರ್ತದೆ, ಇಮೇಲ್ನ ಉಪಯೋಗವೇ ಆಗಿರ್ತದೆ. ಅಂದರೆ ವಿದ್ಯುನ್ಮಾನ ಅಂಚೆಯ ಉಪಯೋಗಗಳು ಆಗಿರ್ತದೆ. ಇದು ಅಂಚೆಯ ಮೂಲಕ ಪಠ್ಯದ ಜೊತೆಗೆ ಶ್ರವ್ಯರೂಪಿ ಮಾಹಿತಿಯನ್ನು ಸಹ ಕಳಿಸಬಹುದು. ಕೆಲವು ಟೈಮ್ ನಾವು ಮಾತಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ, ಬರೀ ಬಾಯಿನಲ್ಲಿ, ಅಂದರೆ ಏನು ಬಾಯಿನಲ್ಲಿ ನಾವು ಮಾತಾಡ್ಬಿಟ್ಟು ಟೈಪ್ ಮಾಡಿ ಅವರಿಗೆ ಕಳಿಸುವಂಥದ್ದಾಗಿರ್ತದೆ. ಅಥವಾ ಕೇಳಿಸ್ಕೊಳ್ಳೋ ಒಂದು ವಾಯ್ಸ್ ಮೆಸೇಜ್ ಅಂತ ಹೇಳ್ತೀವಲ್ಲ, ಶ್ರವ್ಯ ಮಾಧ್ಯಮ, ಬರೀ ಕೇಳಿಸ್ಕೊಳ್ಳುವಂಥದ್ದು. ವಾಯ್ಸ್ ಮೆಸೇಜ್ ಮಾಡು ಅಂತೀವಲ್ಲ, ಅದನ್ನು ನಾವು ಮಾತಾಡ್ಬಿಟ್ಟು ಅವರು ಕಳಿಸಿದ್ರೆ ಅದನ್ನು ಶ್ರವ್ಯರೂಪಿ ಮಾಧ್ಯಮ ಅಂತ ಹೇಳ್ತೀವಿ. ಅದನ್ನು ತಕ್ಷಣ ಅಂಚೆಯನ್ನು ಪಡೆಯುವ, ತಕ್ಷಣ ಮಾಹಿತಿಯನ್ನು ರವಾನಿಸಲು ವಿದ್ಯುನ್ಮಾನ ಅಂಚೆಯನ್ನು ಬಳಸಬಹುದಾಗಿರ್ತದೆ. ವಿದ್ಯುನ್ಮಾನ ಅಂಚೆಯ ಮೂಲಕ ಪಠ್ಯದ ಜೊತೆಗೆ ಶ್ರವ್ಯರೂಪಿಯನ್ನು ಅದನ್ನೇ ವಾಯ್ಸ್ ಮೆಸೇಜನ್ನೇ ಶ್ರವ್ಯರೂಪಿ ಮಾಧ್ಯಮ ಅಂತ ಹೇಳ್ತೀವಿ. ಅದನ್ನು ಸಹ ನಾವು ಕಳಿಸ್ಬೋದಾಗಿರ್ತದೆ. ಏಕಕಾಲದಲ್ಲಿ ಒಂದಕ್ಕಿಂತ ಹೆಚ್ಚು ಜನರಿಗೆ ಮಾಹಿತಿಯನ್ನು ತಲುಪಿಸಬಹುದಾಗಿರುತ್ತದೆ. ಅವಶ್ಯವಿದ್ದಲ್ಲಿ ಕಡತಗಳನ್ನು ಸೇರಿಸಿ ಮಾಹಿತಿಯನ್ನು ಸಹ ವರ್ಗಾಯಿಸಬಹುದು. ಬಹುದಿನಗಳ ಕಾಲ ನಮಗೆ ಬಂದಿರುವಂತಹ ವಿಷಯಗಳನ್ನು ನಾವು ಏನು ಮಾಡ್ಬೋದು? ಸೇವ್ ಮಾಡಿ ಇಟ್ಕೊಂಡಿರಬಹುದು. ಯಾವುದೇ ಖಾತೆಯಲ್ಲಿ ಅದನ್ನು ಸಂಗ್ರಹಿಸಿಟ್ಟುಕೊಳ್ಳಬಹುದು. ಪ್ರಪಂಚದ ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿಯನ್ನು ನಾವು ತಕ್ಷಣ ಸಂಪರ್ಕಿಸಬಹುದಾಗಿರ್ತದೆ. ದಿನಕ್ಕೆ ಎಷ್ಟು ಸಲ ಬೇಕಾದರೂ ವಿದ್ಯುನ್ಮಾನ ಅಂಚೆಯ ಮುಖಾಂತರ ವಿಷಯಗಳನ್ನು ಕಳುಹಿಸಬಹುದು, ಹಾಗೆ ನಾವು ತರಿಸ್ಕೊಳ್ಳಬಹುದಾಗಿರ್ತದೆ, ಅಂದರೆ ಪಡೆಯಬಹುದು. ವಿದ್ಯುನ್ಮಾನ ಅಂಚೆಗಳನ್ನು ನಾವು ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನಮ್ಮ ಸಮಯದಲ್ಲಿ ಪರೀಕ್ಷಿಸಬಹುದು ಮತ್ತು ಅದಕ್ಕೆ ಪ್ರತ್ಯುತ್ತರವನ್ನು ನೀಡಬಹುದು. ಕೆಲವು ಟೈಮ್ ಬ್ಯುಸಿಯಾಗಿರ್ತೀವಿ, ಮೆಸೇಜ್ ನೋಡೋಕ್ಕಾಗಲ್ಲ, ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ ಬಂದಿರುವಂತಹ ಮೇಲ್ಗಳಿಗೆ, ಕಾಮೆಂಟ್ಸ್ಗೆ. ಆಗ ನಾವೇನು ಮಾಡ್ತೀವಿ? ಬಿಡುವಿನ ವೇಳೆಯಲ್ಲಿ ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡಬಹುದಾಗಿರ್ತದೆ. ಇಂಥದೇ ಸಮಯ ಅಂತ ಏನು ನಿಗದಿ ಆಗಿರೋದಿಲ್ಲ. ನಾವು ಫ್ರೀ ಆದಾಗ ಅದನ್ನು ಬಳಸ್ಕೋಬಹುದಾಗಿರ್ತದೆ. ಒಂದು ಭಾಷೆಯಲ್ಲಿ ವಿದ್ಯುನ್ಮಾನ ಅಂಚೆಯನ್ನು ಕಳಿಸಬಹುದಾಗಿರ್ತದೆ. ಅಂದರೆ ಒಂದು ಭಾಷೆಗಿಂತ ಬಹು ಭಾಷೆಗಳಲ್ಲಿ, ಹೆಚ್ಚಿನ ಭಾಷೆಗಳಲ್ಲಿ ನಾವು ಈ ಸಂದೇಶಗಳನ್ನು ಬಳಸ್ಕೋಬಹುದು, ಪಡೆಯಬಹುದು, ಕಳುಹಿಸಬಹುದಾಗಿರ್ತದೆ. ಮೊಬೈಲ್ ಆಧಾರಿತವಾಗಿ ವಿದ್ಯುನ್ಮಾನ ಅಂಚೆಗಳನ್ನು ಪಡೆಯಬಹುದಾಗಿರ್ತದೆ, ಜೊತೆಗೆ ಕಳುಹಿಸಲೂಬಹುದು. ಯಾವುದರಿಂದ? ಈ ಮೊಬೈಲ್ ಸಹಾಯದಿಂದ. ಮೊದಲು ಲೆಟರ್ ಕರೆಸ್ಪಾಂಡೆನ್ಸಲ್ಲಿ 3-3 ದಿನ ಆಗೋದು. ಯೋಚನೆ ಮಾಡೋಕ್ಕೆ 3 ದಿನ, ಬರೆಯೋಕ್ಕೆ 3 ದಿನ, ತಗೊಂಡೋಗಿ ಹಾಕೋಕ್ಕೆ ಇನ್ನೊಂದು ದಿನ, ಒಟ್ಟಲ್ಲಿ ಅವ್ರಿಗೆ ವಿಷಯ ತಲುಪಿಸ್ಬೇಕು ಅಂದರೆ ಒಂದು ವಾರ, ಅಲ್ಲಿಂದ ಪ್ರತಿಕ್ರಿಯೆ ಬರೋಕ್ಕೆ ಇನ್ನೊಂದು ವಾರ. ಒಂದು ವಿಷಯ ಕರೆಸ್ಪಾಂಡೆನ್ಸ್ ಆಗಬೇಕಾದ್ರೆ 15 ದಿನಗಳ ಕಾಲ ಆಗ್ತಾ ಇದ್ದಂತಹ ಕಾಲವೂ ನಾವೇ ನೋಡಿದ್ದೀವಿ. ಅದಕ್ಕೆ ಬದಲಾಗಿ ತಂತ್ರಜ್ಞಾನ ಮುಂದುವರೆದಂಗೆ ಇತ್ತೀಚಿನ ದಿನಗಳಲ್ಲಿ ಕ್ಷಣಾರ್ಧದಲ್ಲಿ, ಕ್ಷಣ ಮಾತ್ರದಲ್ಲಿ ನಾವು ಈ ಮೊಬೈಲನ್ನು ಬಳಸಿಕೊಂಡು ಅಂತರ್ಜಾಲ ಸೇವೆಯಿಂದ ಎಲ್ಲ ವಿಷಯಗಳನ್ನು ಕುಂತಿತವೇ ನಾವು ಪಡ್ಕೋಬೋದಾಗಿರ್ತದೆ. ಅದೇ ರೀತಿ ಒಟ್ಟಾರೆಯಾಗಿ ವಿದ್ಯುನ್ಮಾನ ಅಂಚೆ ಸಾಂಪ್ರದಾಯಿಕ ಅಂಚೆಗಿಂತ ಭಿನ್ನವಾಗಿದ್ದು ಹಲವು ಉಪಯೋಗಗಳನ್ನು ಹೊಂದಿದೆ. ಇದು ಶಿಕ್ಷಣ ಕ್ಷೇತ್ರಕ್ಕೂ ಸಹ ತನ್ನದೇ ಆದ ಪಾತ್ರವನ್ನು ನಿರ್ವಹಿಸುತ್ತದೆ. ಇದರ ಬಳಕೆ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಏನಾಗ್ತಾ ಹೋಗುತ್ತೆ? ಹೆಚ್ಚುತ್ತಾ ಹೋಗಿದೆ. ಇವತ್ತು ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮಾತುಕತೆ, ಚಾಟ್ ಅಂದರೆ ಏನು, ವೆಬ್ ಮುಖಾಂತರ ಚಾಟ್ ಮಾಡಿರಿ, ಎಷ್ಟು ಮಾತಾಡೋದು ಅಂತೆಲ್ಲ ಮಾತಾಡ್ತೀವಲ್ವ, ಅದು ಹೇಗೆ ಅನ್ನೋದನ್ನ ನೋಡೋಣ. Thank you, thank you very much.